Hi, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಎದ್ದು ಫ್ರೆಶಪ್ ಆಗಿ ಆಯಿತು. ಇನ್ನು ತಿಂಡಿ ರೆಡಿ ಮಾಡಬೇಕು. ತಿಂಡಿ ಆದ ನಂತರ ನಾನು ಈ ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಬನ್ನಿ ತಿಂಡಿ ಮಾಡುವ.
ಬನ್ನಿ ತಿಂಡಿ ಮಾಡುವ.
ಇವತ್ತು ತಿಂಡಿ ಅವಲಕ್ಕಿ ಮಾಡಿದ್ದೇನೆ. ದಪ್ಪ ಅವಲಕ್ಕಿ ಬರ್ತದಲ್ಲ, ಅದರಿಂದ ತಿಂಡಿ ಮಾಡಿದ್ದೇನೆ. ಬನ್ನಿ ತಿಂಡಿ ತಿನ್ನುವ. ನಾವಿಲ್ಲೇ ನಮ್ಮ ಮನೆ ಹತ್ತಿರ ಒಂದು ನಾಗದೇವರ ಪೂಜೆ ಉಂಟು, ಅಲ್ಲಿಗೆ ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ ಈಗ. ಬನ್ನಿ ಹೋಗುವ. ಬಾ ಗೊಂಬಿ ಬಾ. ಆಗ ಬಂಗಾರ, ಚಪ್ಪಲ್ ಹಾಕು ಬಂಗಾರ, ಚಪ್ಪಲ್ ಹಾಕು, ಆಮೇಲೆ ತೆಗು.
ಹ್ಮ್. ಇದು ಇದು ಎಂತ ಮಾಡ್ಕ?
ಚಪ್ಪಲ್ ಹಾಕು ಬಾ ಮಗ.
ನಂಗೆ ಬೇಡ ಚಪ್ಪಲ್.
ಆಯ್ತು, ನೀ ಯಾವ್ದು ಬೇಕಾದ್ರೂ ಹಾಕು.
ಮತ್ತು ಹಾಪ ಚೂರಪ್ಪ ಕಡೆಗೆ ವಾಪಸ್ ಹಾಕಪ್ಪ. ಅಮ್ಮ ಬಾ ಚೂರು ಹಾಯ್ಕಂಬ.
ನೋಡಿ ನಮ್ಮ ಮನೆಯ ತುಳಸಿ ಗಿಡ ಹೇಗಾಗಿದೆ. ಇದು ದಿನಾ ಮೂರು ಸಾರಿ ನೀರು ಹಾಕ್ತೇವೆ, ಆದರೂ ಕೂಡ ಅದನ್ನು ಬದುಕಿಸಿಕೊಳ್ಳೋದು ತುಂಬ ಕಷ್ಟ ಆಗ್ತಾ ಇದೆ. ಆದರೂ ಚೆನ್ನಾಗಿ ಬೆಳೆದಿದೆ. ಈ ಬಿಸಿಲಿಗೆ ಇದು ಬದುಕುವುದೇ ಕಷ್ಟ. ನೋಡಿ ಹೇಗೆ ಬೆಳೆದಿದೆ ಅಂತ. ಇದು ಯಾಕಂತ ಹೇಳಿದರೆ ಇದು ಸಿಮೆಂಟಿನ ಅಂಗಳ, ಹಾಗಾಗಿ ಬಿಸಿಲು ಬಿದ್ದಾಗ ತುಂಬ ಬಿಸಿಯಾಗಿರ್ತದಲ್ಲ, ಹಾಗಾಗಿ ಗಿಡ ಬದುಕುವುದಿಲ್ಲ. ನೋಡಿ ನಮ್ಮ ಹೀರೆ ಎಲ್ಲ ಮುಗೀತಾ ಬಂತು. ಇದೆಲ್ಲ ಬಳ್ಳಿ ಸತ್ತೋಗಿದೆ, ಇದನ್ನೆಲ್ಲ ಇನ್ನು ತೆಗಿಬೇಕು. ಇದೆಲ್ಲ ಮುಗ್ದಿದೆ. ಇದು ಮುಳ್ಳು ಸೌತೆ, ಇದು ಕೂಡ ಮುಗ್ದಿದೆ. ಇದೆಲ್ಲ ಹಾಳಾಗಿದೆ, ಒಳ್ಳೆಯದಿಲ್ಲ. ಕೆಲವೊಂದು ಒಳ್ಳೆದುಂಟು. ನೋಡು, ಇದು ತೆಗೆದು ನೋಡುವ ಹೇಗೆ ಉಂಟಂತ. ಇಲ್ಲಿ ಒಂದು ಉಂಟು, ಇದೆಲ್ಲ ಹಾಳಾಗಿದೆ.
ಇದೊಂದು ಸಾಧಾರಣ ಉಂಟು, ಇಲ್ಲೂ ಒಂದುಂಟು. ಇದೆಲ್ಲ ಹಾಳಾಗಿದೆ. ಇಲ್ಲಿ ಕೂಡ ಒಂದುಂಟು. ಬಂದೆ ನೋಡುವ ಹೇಗೆ ಉಂಟು, ಹಾಳಾಗಿದೆಯಾ ಒಳ್ಳೆದುಂಟು ನೋಡುವ. ನೋಡಿ, ಒಂದು ನಾಲ್ಕೈದು ಒಳ್ಳೆಯ ಮುಳ್ಳು ಸೌತೆ ನನಗೆ ಸಿಕ್ಕಿದೆ. ಈ ಬೇಸಿಗೆಯಲ್ಲಿ ಈ ಮುಳ್ಳು ಸೌತೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೆಲವರು ಇದರಿಂದ ಇಡ್ಲಿ ಎಲ್ಲ ಮಾಡ್ತಾರೆ, ಇನ್ನು ಕೆಲವರು ಹಾಗೆ ತಿಂತಾರೆ. ಹಾಗೆ ಇದರಲ್ಲಿ ಸಳ್ಳಿ ಅಂತ ಮಾಡ್ತಾರೆ. ನಾನಿದನ್ನು ಹಾಗೆ ಕಟ್ ಮಾಡಿ ಉಪ್ಪು ಹಾಕಿ ತಿಂತೇನೆ. ನಾನು ರಾತ್ರಿ ಊಟಕ್ಕೆ ಈಗ ಚಪಾತಿ ಮಾಡ್ತಾ ಇದ್ದೇನೆ. ಇದು ಚಪಾತಿ ಜೊತೆಗೆ ಹೆಸರು ಕಾಳಿನ ಸಾರನ್ನು ಕೂಡ ಮಾಡ್ತಾ ಇದ್ದೇನೆ. ನಾವು ಮಧ್ಯಾಹ್ನ ಊಟಕ್ಕೆ ಅಲ್ಲಿ ನಾಗದೇವರ ಪೂಜೆ ಇತ್ತು, ಅಲ್ಲಿಗೆ ಊಟಕ್ಕೆ ಹೋಗಿದ್ದೆವು. ಹಾಗಾಗಿ ನಾನು ರೈಸ್ ಮಾಡಲಿಲ್ಲ ಬೆಳಿಗ್ಗೆ. ಹಾಗಾಗಿ ಈಗ ರಾತ್ರಿ ಊಟಕ್ಕೆ ನಾನು ಚಪಾತಿ ಮಾಡ್ತಾ ಇದ್ದೇನೆ. ಚಪಾತಿ ಕಾಯಿಸ್ತಾ ಇದ್ದೇನೆ. ಚಪಾತಿ ಕಾಯಿಸಿ ಮೊದಲಿಗೆ ನನ್ನ ಮಗಳಿಗೆ ಕೊಡಬೇಕು. ಅವಳು ಆವಾಗಲಿಂದ ಚಪಾತಿ ಮಾಡಿಕೊಡು ಚಪಾತಿ ಮಾಡಿಕೊಡು ಅಂತ ಹೇಳ್ತಾ ಇದ್ದಾಳೆ. ನಾನು ಚಪಾತಿ ಮಾಡುವಾಗ ಹೆಚ್ಚಾಗಿ ತೆಂಗಿನೆಣ್ಣೆ ಇಲ್ಲಾಂದರೆ ತುಪ್ಪ ಯೂಸ್ ಮಾಡ್ತೇನೆ. ನೋಡಿ, ಚಪಾತಿ ಮತ್ತು ಹೆಸರು ಕಾಳು ಸಾರು ರೆಡಿಯಾಗಿದೆ. ನನ್ನ ಮಗಳಿಗೆ ಕೊಟ್ಟಿದ್ದೇನೆ. ಒಂದೇ ಚಪಾತಿ ಸಾಕಂತ ಹೇಳಿದ್ಲು, ನೋಡಬೇಕು ತಿಂತಾಳಾ ಇಲ್ವಾ ಅಂತ. ಬಿಸಿ ಉಂಟು?
ಇಲ್ಲ,
ಹ್ಞೂ ಬಿಸಿ ಉಂಟು.
ಬಿಸಿಲ್ಲ.
ಬಿಸಿ ಇಲ್ವಾ? ಚಪಾತಿ ಬಿಸಿ ಇಲ್ಲ, ಸಾಂಬಾರು ಬಿಸಿ ಉಂಟು.
ಹ್ಮ್ ಬಿಸಿಲ್ಲ.
ಒಳ್ಳೆದುಂಟಾ ಚಪಾತಿ? ಬೇಗ ಬೇಗ ತಿನ್ನಬೇಕು.
ತಿನ್ನು.
ತಿನ್. ಈಗ ನಿಂಗೆ ಬಾಯ್ ತಿನ್ಸ್ತಾ.
ನನಗೆ ಬೇಡ ಮಗ, ನಾನು ಆಮೇಲೆ ತಿಂತೇನೆ, ನೀನು ಫಸ್ಟ್ ತಿನ್ನು.
ಒಂಚೂರು ಚೂ ಚೂರು ಚೂರು ನಾನು ತಿಂತೆ, ನಾನು ಇಕ್ಕದಲ್ಲಿಂದ.
ಬೇಡ ಚಿನ್ನ. ಹಾಂ, ಹ್ಞೂ, ಬೇಗ ತಿನ್ನು. ನೀನು ನಿದ್ದೆ ಮಾಡಬೇಕಲ್ಲ.
ಇಲ್ಲ, ನಿದ್ದೆ ಬರ್ತಿಲ್ಲ, ನಿದ್ದೆ ಕಡಿಕೆ
ಯಾಕೆ? ಹ್ಞೂ, ಯಾಕೆ? ಸಾರು ಜೊತೆ ತಿನ್ನು, ಬರೀ ಚಪಾತಿ ತಿನ್ಬೇಡ. ನೀರು ಬೇಡವಾ?
ಬೇಕು.
ಕೊಡ್ತೇನೆ.
ಹಾಂ ಹಾಂ ಹಾಗಲ್ಲೇ.
ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆಯೇ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.